ಇಂದು ಕೃತಿಕಾರರಾದಂತಹ ರಮಣ ಮಹರ್ಷಿಗಳ ಕಾರ್ಯಕ್ರಮವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ನಾಲ್ಕನೇ ಕಾರ್ಯಕ್ರಮ. ಇದಕ್ಕೆ ಮುಂಚೆ ಮಾಡಿದಂತಹ ಎಲ್ಲರ ಫೋಟೋಗಳನ್ನು ಇಲ್ಲಿ ಹಾಕಿದ್ದೀವಿ. ಪ್ರತಿ ತಿಂಗಳು ನಡೀತಾ ಇದೆ. ಇದು ನಾಲ್ಕನೇ ತಿಂಗಳ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೀಬೋರ್ಡ್ ನುಡಿಸಲು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಯುತ ಸುಬ್ರಹ್ಮಣ್ಯ ಜೋಯಿಸ್ ಸರ್ ಬಂದಿದ್ದಾರೆ. ತುಂಬ ಹೃದಯದ ಸ್ವಾಗತ. ಹಾಗೂ ರಮಣ ಮಹರ್ಷಿಗಳ ಕಾರ್ಯಕ್ರಮ ಅಂದಾಗ ಸ್ವಲ್ಪ ನಮಗೆ ಕಷ್ಟನೇ ಆಯಿತು, ಯಾಕೆಂದರೆ ತುಂಬ ಹಾಡುಗಳು ಸಿಗ್ತಾ ಇರಲಿಲ್ಲ ಅವ್ರದ್ದು. ಆದರೂ ಪರವಾಗಿಲ್ಲ ಅಂತ ಹೇಳಿ ನಮ್ಮ ಅಂಬುಜಾ ಪ್ರಕಾಶ್ ಅವ್ರು ನಾನು ಹಾಡ್ತೀನಿ ಅಂತ ಧೈರ್ಯ ತುಂಬಿ ಬಂದಿದ್ದಾರೆ ಇವತ್ತು. ತುಂಬ ಹೃದಯದ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಶ್ರೀಮತಿ ಅಂಬುಜಾ ಪ್ರಕಾಶ್ ಅವ್ರ ಬಗ್ಗೆ ನಮ್ಮ ಗುಂಪಿನ ನಿರ್ವಾಹಕಿ ಶ್ರೀಮತಿ ಶಕುಂತಲಾ ದೀಕ್ಷಿತ್ ಅವರು ಪರಿಚಯ ಮಾಡಿಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಅಂಬುಜಾ ಪ್ರಕಾಶ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಪರಿಚಯ ಇದ್ದಾರೆ. ಬಟ್ ಅವ್ರು ಏನೇನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಯಾಕಂದ್ರೆ ಅವ್ರು ತುಂಬಾ ಸಾಧನೆಗಳನ್ನು ಮಾಡಿದ್ದಾರೆ. ಅವ್ರ ಪಾಪ ಯಾವತ್ತೂ ಎಲ್ಲೂ ಹಂಗೆ ಹೇಳ್ಕೊಂಡಿಲ್ಲ. ಬಟ್ ನಾವು ಹೇಳಿ ಅಂತಂದಾಗ ಪಾಪ ಅವರ ಒಂದು ಕಿರು ಪರಿಚಯವನ್ನ ಕೊಟ್ಟಿದ್ದಾರೆ. ಅವರು ಇಂಡಿಯನ್ ಬ್ಯಾಂಕಲ್ಲಿ 28 ವರ್ಷ ಅವ್ರು ಕೆಲಸ ಮಾಡಿದ್ದಾರೆ. ಪಾಪ ವರ್ಕ್ ಮಾಡಿಕೊಂಡು ಅವರು ಹಾಡುಗಳನ್ನ, ಡ್ಯಾನ್ಸ್ಗಳನ್ನ ಮಾಡ್ತಾರೆ.